ಬೆಳಗಾವಿ ಬ್ರೇಕಿಂಗ್. ಬೆಳಗಾವಿಯಲ್ಲಿ ಖಾಸಗಿ ಶಾಲೆ ಶುಲ್ಕ ಹೆಚ್ಚಳ, ಪೋಷಕರ ಆಕ್ರೋಶ.
हाँ, वही बोल रहा मैं, वही बोल रहा मैं। मैं मैनेजमेंट बुला सर, हम बात करेंगे। तीन साल में बोले, तीन साल में दो हजार, दो हजार बोल रहे।
ಬೆಳಗಾವಿ ನಗರದಲ್ಲಿ ವನಿತಾ ವಿದ್ಯಾಲಯದ ಶಾಲೆ ಶಾಲಾ ಆಡಳಿತ ಮಂಡಳಿಯಿಂದ ಏಕಾಏಕಿ ಶುಲ್ಕ ಹೆಚ್ಚಳ ಮಾಡಿದ್ದಾರೆ. ಮೂರು ವರ್ಷಕ್ಕೊಮ್ಮೆ ಎರಡು ಸಾವಿರ ಹೆಚ್ಚಳ ಮಾಡಬೇಕಿದ್ದ ಆಡಳಿತ ಮಂಡಳಿ ವಿದ್ಯಾರ್ಥಿಗಳ ಪೋಷಕರ ಗಮನಕ್ಕೆ ತಾರದೆ ಐದರಿಂದ ಆರು ಸಾವಿರಕ್ಕೆ ಹೆಚ್ಚಳದ ಹಿನ್ನೆಲೆ ಪೋಷಕರ ಆಕ್ರೋಶ. ಕೋವಿಡ್ ಸಮಯದಲ್ಲಿ ಎರಡು ಸಾವಿರ ಹೆಚ್ಚಳ ಮಾಡಿದ್ದ ವನಿತಾ ವಿದ್ಯಾಲಯ ಆಡಳಿತ ಮಂಡಳಿ. ಶಾಲಾ ಪ್ರಿನ್ಸಿಪಾಲ್ ಜೋಸ್ಪಿನ್ ಗುಂಟಿ ಅವರ ಮುಂದೆ ಆಕ್ರೋಶ ಹೊರಹಾಕಿದ ಪೋಷಕರು. ಹದಿನಾಲ್ಕು ಸಾವಿರ ಇದ್ದ ಶುಲ್ಕವನ್ನು ಇಪ್ಪತ್ತು ಸಾವಿರ ಹೆಚ್ಚಿಸಿದ ಆಡಳಿತ ಮಂಡಳಿ.
ನಾವು ತುಂಬ ಮುಂದೆ ಹತ್ತು ನಾ ತುಂಬ ಮುಂದೆ ಹದಿನಾಲ್ಕು ಸಾವಿರ ರೂಪಾಯಿ ಫೀ ಐತೆ.
ಕನ್ನಡ ಹೇಳಿ.
ಯಾವಾಗ ನನ್ನ ನನ್ನ ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡ್ ಹಚ್ಚಿದ್ದಾರೆ ಹದಿನಾಲ್ಕು ಸಾವಿರ. ವರ್ಷಕ್ಕೆ ಎರಡು ವರ್ಷಕ್ಕೊಮ್ಮೆ ಎರಡು ಸಾವಿರ ರೂಪಾಯಿ ಏರ್ತೇವೆ ಅಂತ ಇದ್ರು. ಆಯ್ತು ರೀ ಅಂತ ಹ್ಞೂ ಅಂತಂದಿದ್ದೀವಿ. ಅದು ಏನೇ ಇದ್ರು ಹತ್ತನೇ ಟೆಂತ್ ಬರೋ ಮಟಾನು ಟೆಂತ್ ಬರೋ ಮಟ್ಟ ನಿಮ್ಮ ಹುಡುಗರು ಟೆಂತ್ ಬರೋ ಮಟಾನು ಹದಿನೆಂಟು ಸಾವಿರ ರೂಪಾಯಿ ಫೀ ಆಕೈತಿ. ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಸಲಾಗಿ ಇದ್ದಿದ್ದು ಸ್ಕೂಲು, ಎಲ್ಲರಿಗೆ ಕಮ್ಮಿನ ತೊಗೋತೀವಿ ಅಂತ ಹೇಳಿ ಮಾಡಿದ್ರು. ಈಗ ಹೋದ ವರ್ಷ ನಮ್ಮ ಸ- ಎಲ್ಲ ಹುಡುಗರಿಗಿನ್ನೂ ನಲವತ್ನಾಲ್ಕು ಸಾವಿರ ರೂಪಾಯಿ ಡೊನೇಷನ್ ತುಂಬೇನಿ ನಾನು. ನನ್ನ ಮೂರು ಮಕ್ಳು ಅದಾವೆ, ಮೂರು ಮಕ್ಕಳು ನಲವತ್ನಾಲ್ಕು ಸಾವಿರ ರೂಪಾಯಿ ಡೊನೇಷನ್ ತುಂಬೇನಿ. ಆದ್ರೆ ಈ ವರ್ಷ ಡೊನೇಷನ್ ಕ್ಯಾನ್ಸಲ್ ಆಗೈತಂತೆ. ಹನ್ನೆ ಹನ್ನೆರಡು ಸಾವಿರ ರೂಪಾಯಿ ಹದಿನಾಲ್ಕು ಸಾವಿರ ರೂಪಾಯಿ ಇದ್ದಿದ್ದು ಫೀನ ಹತ್ತೊಂಬತ್ತು ಸಾವಿರ ರೂಪಾಯಿ ಫೀ ಮಾಡ್ಯಾರ. ಹತ್ತೊಂಬತ್ತು ಸಾವಿರದ ಚಿಲ್ಲರ್ನೂ ಮಾಡಿದಾರಂತೆ. ನಾವು ಹಿಂಗಾದ್ರೆ ತುಂಬಕ್ಕಾಗಲ್ಲ, ನಾವು ತುಂಬೋದಿಲ್ಲ.
ತಮ್ಮ ಹೆಸರು ಸರ್?
ನನ್ನ ಹೆಸರು ವಿಶ್ವನಾಥ್.
ಯಾವೂರು?
ಇದೇ ಬೆಳಗಾವಿ.
ಎಲ್ಲರ ಜೊತೆ ಚೆನ್ನಾಗಿ ಮಾತಾಡ್ತಾ ಇದ್ರೆ ಯಾವ ಪೇರೆಂಟ್ಸ್ ಇಷ್ಟು ರ್ಯಾಶ್ ಆಗಿ ಮಾತಾಡ್ತಿರ್ಲಿಲ್ಲ. ಮತ್ ನಮಗೆ ಹೇಳ್ತಿದ್ದಾರೆ, your your childrens are like this because you are like this. ನಾವ್ ಹೀಗಿದೀವಂತ ನಮ್ಮ ಮಕ್ಕಳು ಹೀಗಿದಾರಂತೆ. ನಮ್ಮ ಮಕ್ಳು ಹೀಗಿದಾರಂದ್ರೆ ಇಲ್ಲಿ ಸುಧಾರ್ಸಕ್ಕೆಲ್ಲ ಸ್ಕೂಲ್ ಕಳಿಸ್ತೀವಿ ನಾವು, ಅವ್ರ ಗುಡ್ ಬಿಹೇವಿಯರ್ ಕಲೀಲಿ, ಗುಡ್ ಗುಡ್ ಇದು ಕಲೀಲಿ ಅಂತಂದ.
ಎಷ್ಟು ಮೇಡಮ್, ಎಷ್ಟು ಫೀಸ್ ಆಗಿದೆ?
ಮುಂದಿನ ಡಿಸಿಷನ್ ಅವ್ರು ಕಮ್ಮಿ ಮಾಡ್ಲಿಲ್ಲ ಅಂದ್ರೆ ನಾವು ತಕೊಂಡ್ ಹೋಗ್ತೀವಿ ಅಂದ್ರೆ ಅವ್ರು ತಕೊಂಡ್ ಹೋಗಂತಿದ್ದಾರೆ. ಅವ್ರು ಯಾವಾಗ ತನಕ ನಮ್ ಡೊನೇಷನ್ ಕೊಡೋದಿಲ್ಲ, ನಾವು ತೆಗಿಯೋದು ಇಲ್ಲ, ಏನ್ ಫೀಸು ತುಂಬೋದಿಲ್ಲ. ಮತ್ ಸ್ಕೂಲ್ಗೂ ಕಳಿಸ್ತೀವಿ ಮಕ್ಕಳನ್ನ, ಆಮೇಲೆ ಹೊರಗ್ ತೆಗೆದ್ರೆ ಆಮೇಲೆ ಮುಂದಿನ ಆಕ್ಷನ್ ಏನ್ ತಗೋಬೇಕು ಅದ್ ತಗೋತೀವಿ.
ಮೇಡಮ್, ಈಗ ಒಂದೇ ಸ್ಕೂಲ್ ಮೇಲೆ ಫೀಸ್ ಜಾಸ್ತಿ ಮಾಡಿಲ್ವಾ?
ಸೆವೆನ್ ಹಂಡ್ರೆಡ್ ರುಪೀಸ್ ತುಂಬಿಲ್ಲ ಅಂತಂದು ಯಾವ ಮಕ್ಕಳನ್ನ ಎಕ್ಸಾಮ್ ಕೂಡಿಸ್ಕೊಂಡಿಲ್ಲ ಅವರು. ಸೆವೆನ್ ಹಂಡ್ರೆಡ್ ರುಪೀಸ್ ಬ್ಯಾಲೆನ್ಸ್ ಇತ್ತಂತ.
ನನ್ನ ಮಗಳಿಗೆ ನನ್ನ ಮಗಳಿಗೆ ಎಕ್ಸಾಮ್ ಫೀ ತುಂಬಿಲ್ಲ ಅಂತೇಳಿ ಅವಳು, ನಾನು ಅಲ್ಲಿ ಮುಂದೋದ್ಕೂಡ್ಲೆ ಎಕ್ಸಾಮ್ ಹೆಂಗಾಯ್ತಮ್ಮ ಅಂತ ಕೇಳಿದಾಗ ಎಕ್ಸಾಮ್ ಹೆಂಗಾಯ್ತಮ್ಮ ಅಂತ ಕೇಳಿದಾಗ ಅವ್ರು ಅವಳು ಹೇಳಿದ್ಲು, ಇಲ್ಲ ಮಮ್ಮಿ
ಒಂದೇ ಸ್ಕೂಲ್ನಲ್ಲಿ ಫೀಸ್ ಜಂಪ್ ಇದೆಯಾ ಅಥವಾ ಬೇರೆ ಸ್ಕೂಲ್?
ಬೇರೆ ಸ್ಕೂಲ್ದು ನಮಗೆ ಗೊತ್ತಿಲ್ಲ.
ನಮ್ಗೆ ಗೊತ್ತಿಲ್ಲ, ನಾವು ಅಲ್ಲಿ ಕೇಳಕ್ ಹೋಗ್ಬೇಕು.
ಜಂಪ್ ಇದ್ರುನು
First time first time in education history in Belgaum ये फर्स्ट टाइम हुआ है।
ತಮ್ಮ ಹೆಸರು?
ಲಾಕ್ ಡೌನ್, ನನ್ನ ಹೆಸರು ಗಾಯತ್ರಿ ಅಂತ. ಲಾಕ್ ಡೌನ್ ಅಲ್ಲಿ ಎಲ್ಲರ ಪರಿಸ್ಥಿತಿ ಎಲ್ಲರಿಗೂ ಗೊತ್ತು ಹೇಗಿತ್ತು ಅಂತ. ಆ ಟೈಮಲ್ಲಿ ಕೂಡ ಇವ್ರು ಎರಡ್ ಸಾವಿರ ಇನ್ಕ್ರೀಸ್ ಮಾಡಿದಾರೆ. ಅವಾಗೂ ಪೇರೆಂಟ್ಸ್ ಏನು ಅಂದಿಲ್ಲ, ಆಯ್ತು ಸ್ಕೂಲ್ಗೂ ಚ ಯಾಕಂದ್ರೆ ಟೀಚರ್ಸ್ಗೂ ಅವರಿಗೆ ಪೇಮೆಂಟ್ ಕೊಡ್ಬೇಕು, ಆನ್ಲೈನ್ ಕ್ಲಾಸಸ್ ಇತ್ತು ಅಂತಂದು ಪೇರೆಂಟ್ಸ್ ಏನೂ ತೆಗ್ದಿಲ್ಲ ಅವಾಗ.
ಅವಾಗ್ಲೂ ತುಂಬಿದ್ದಾರೆ ಎಲ್ಲರೂ.
ಈಗ ಅಚಾನಕ್ ಅವ್ರು ಸಿಕ್ಸ್ ತೌಸಂಡ್ ರುಪೀಸ್ ಒಬ್ಬರ ಮಕ್ಕಳಿಗೆ ಸಿಕ್ಸ್ ತೌಸಂಡ್ ರುಪೀಸ್ ಮತ್ತು ಅವ್ರ ಎಕ್ಸ್ಟ್ರಾ ಇನ್ನು ನೋಟ್ಬುಕ್ ಖರ್ಚು ಬೇರೆ ಇದೆ, ಅವ್ರ ಯೂನಿಫಾರ್ಮು, I D card, ಅದು ಇದು ತೌಸಂಡ್ ರುಪೀಸ್.
ಆಟೋಗೆ ಪರ್ ಮಂತಿಗೆ ತೌಸಂಡ್ ರುಪೀಸ್ ಅಂತ ಟೆನ್ ಮಂತಿಗೆ ಟ್ವೆಲ್ವ್ ತೌಸಂಡ್ ಆಯ್ತು.
Okay madam, thank you.
Okay madam.
School ನೋಡ್ಕೊ.
ಅದು ಡೊನೇಷನು ಆತ, ಇದು ಫೀಸು ಆತ ಅಂದ್ರೆ ಹೆಂಗೆ? ಹಾ, ಈ ತರ ಬೆಳಗಾವದಲ್ಲಿ ಇದು ಒಂದು ಸ್ಕೂಲ್ದು ವನಿತಾ ವಿದ್ಯಾಲಯ ಏನಿದೆ ಅಲ್ಲ, ಇದ್ರ ಫೀಸ್ ಹೆಚ್ಚಿಗೆ ಆಗ್ತಾ ಇದೆ. ಇದು ಬಡವರಿಗೆ ಇದು ಆಗ್ತಾ ಇಲ್ಲ. ಹಾ, ಎಷ್ಟೋ ಜನ ನಾವು ಹುಡುಗರಿಗೆ ಕಿತ್ಕೊಂಡು ಹೊಂಟಿದ್ದೇವೆ ಅಂತ ನನಗೆ ಬೆಳಿಗ್ಗೆ ಫೋನ್ ಬಂತು. ಇಷ್ಟು ಫೀಸ್ ಹೆಚ್ಚಿಗೆ ಮಾಡಿದ್ದಾರೆ, ಹೆಚ್ಚು ಆ ಫೀಸ್ ಹೆಚ್ಚಿಗೆ ಮಾಡಿದ್ದಾರೆ, ನಾವು ನಮ್ಮ ಹುಡುಗರನ್ನ ಇಲ್ಲಿಂದ ಕಿತ್ಕೊಂಡು ಹೋಗಿ ಬೇರೆ ಸ್ಕೂಲಿಗೆ ಹಾಕ್ತೇವೆ ಅಂತ ಹೇಳಾಕ್ತಾರೆ. ನೋಡೋಣ ಮೇಡಮ್, ನಾನು ಕೇಳ್ತೇನೆ ಅಂತ ಇಲ್ಲಿ ಬಂದು ಕೇಳಿದ್ರೆ ಮೇಡಮ್ ಹೇಳ್ತಾರೆ ನನಗೆ ಮ್ಯಾನೇಜ್ಮೆಂಟ್ ನನಗೆ ಸಂಬಂಧ ಇಲ್ಲ, ಮ್ಯಾನೇಜ್ಮೆಂಟ್ ನೋಡ್ತಾ ಇದೆ ಅಂತ. ಪ್ರಿನ್ಸಿಪಲ್ ಗೊತ್ತಿಲ್ಲದ ಮ್ಯಾನೇಜ್ಮೆಂಟ್ ಏರಿಸ್ತದನ? ಪ್ರಿನ್ಸಿಪಲ್ ಡಿಸಿಷನ್ ಇಲ್ದನ ಮ್ಯಾನೇಜ್ಮೆಂಟ್ ಅಮೌಂಟ್ ಹೆಚ್ಚಿಗೆ ಮಾಡ್ತದ? ಸಾಧ್ಯನೇ ಇಲ್ಲ.
ನಮ್ಗೊಂದು ಇನ್ಫಾರ್ಮ್ ಮಾಡ್ಬೇಕಲ್ಲ.
ಏನಿದೆ ಪ್ರಿನ್ಸಿಪಲ್ ಕೈಯಲ್ಲಿ ಇದೆ, ಅವ್ರು ಮಾಡಬೇಕು. ಎರಡು ದಿನದ ಎರಡು ದಿವಸ ಟೈಮ್ ತಗೊಂಡಾರೆ, ನಾನು ಮ್ಯಾನೇಜ್ಮೆಂಟ್ ಜೊತೆ ಮಾತಾಡಿ ಕಡಿಮೆ ಮಾಡ್ತೇನಂತ.
ಮಾಡ್ಲಿಲ್ಲ ಅಂದ್ರೆ ಏನ್ ಮಾಡೋದು?
ಮಾಡಲಿಲ್ಲ ಅಂದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೇವೆ ಇಷ್ಟೇ.
ತಮ್ಮ ಹೆಸರು?
ಪ್ರದೀಪ್ ಪಾಟೀಲ್ ಅಂತ.
ನೀವೇನು ಮಾಡಿದರೂ ಕಡಿಮೆ ಮಾಡಲಿಕ್ಕೆ ಆಗಲ್ಲ ಎಂದ ಪ್ರಿನ್ಸಿಪಾಲ್. ಪ್ರಿನ್ಸಿಪಾಲ್ ವಿರುದ್ಧ ಪೋಷಕರ ಆಕ್ರೋಶ. ಶುಲ್ಕ ಕಡಿಮೆ ಮಾಡದೆ ಹೋದರೆ ಮುಂದಿನ ದಿನಗಳಲ್ಲಿ ಬೃಹತ್ ಹೋರಾಟ ಮಾಡಲಾಗುವುದೆಂದು ಶಾಲಾ ಆಡಳಿತ ಮಂಡಳಿಗೆ ಎಚ್ಚರಿಕೆ ನೀಡಿದ ಪೋಷಕರು.
ಸಿ ಆ್ಯಸ್ ಈಗ ಪೇರೆಂಟ್ ಅವ್ರಿಗೆ ಫೀಸ್ ಬಗ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗೈತಿ. Management has increased fees increase ಮಾಡೇ ಮಾಡೈತಿ. ಅದು ಫೀಸ್ ನಾವು ಮ್ಯಾನೇಜ್ಮೆಂಟ್ ಕರೆಸಿ ಅವ್ರಿಗೆ ಡಿಸ್ಕಸ್ ಮಾಡಿ ಆ ಫೀಸ್ ಏನೈತಿ ನಾವು ಡಿಸೈಡ್ ಮಾಡಿ ನಾವು ಫೀಸ್ ಮಾಡ್ತೀವಿ. ಈಗ ಫೀಸ್ ಅವ್ರ ಪೇರೆಂಟ್ಸ್ಗೆ ಹೆಂಗೆ ಸ್ವಲ್ಪ ಕಡಿಮೆ ಅನ್ನತಾರ ಪೇರೆಂಟ್ಸ್, ಇಷ್ಟು ಹೈಕ್ ನಮಗೆ ಆಗೋದಿಲ್ಲ ಅಂತ ಪೇರೆಂಟ್ಸ್ ನನಗೆ ಇದು ಕನ್ಸಲ್ಟ್ ಮಾಡ್ಯಾರ. ಇವತ್ತು ನಾ ಮ್ಯಾನೇಜ್ಮೆಂಟ್ ಕರೆಸಿ, ಅವ್ರ ಮ್ಯಾನೇಜ್ಮೆಂಟ್ ಬ್ಯಾಂಗ್ಳೂರ್ದಾಗ ಅದಾರು, ಕರೆಸಿ ಅವ್ರ ಜೋಡಿ ಡಿಸ್ಕಸ್ ಮಾಡಿ we will give parents also happy and we will keep even management also will
ಅಲ್ಲ, suddenly ಹೆಂಗೆ ನೀವು ಪ್ಲ್ಯಾನ್ ಚೇಂಜ್ ಮಾಡ್ತೀರಾ ma'am?
ಹಾಂ
Almost thousand two thousand two thousand jump ಮಾಡ್ಬೋದು.
see sir Sir, that is management decision, sir. It is not a principal's.
ಅಲ್ಲ, ನಿಮ್ಗೆ ಗೊತ್ತು ಅಲ್ಲ, ನಿಮ್ಮ Principal ಅಲ್ಲ, ನೀವು ಗೊತ್ತಿರಬೇಕಲ್ಲ ನಿಮಗೆ.
No, no, no. Principal, this is this is in the fees amount ಗೆ management is responsible, not principal. Principal is responsible only for the academics. What management will tell, principal have to obey. Now, what parents have told to the principal, principal is going to put up to the management.
But ಪೇರೆಂಟ್ಸ್ಗೆ ನೀವು ಇನ್ಫಾರ್ಮ್ ಮಾಡಬೇಕಲ್ಲ ಆಲ್ರೆಡಿ.
May ಮೀಟಿಂಗ್ ಯಾಕೆ ಮಾಡಿಲ್ಲ?
No, yes. ನಾವು ಓರಿಯಂಟೇಶನ್ದಾಗ ಫೀಸ್ ಹೈಕ್ ಆಗ್ತೈತಿ ಅಂತ ನಾವು ಹೇಳಿದ್ವಿ. ನಾವು ಇಷ್ಟ ಪರ್ಸೆಂಟ್ ಆಗ್ತೈತಿ ಅಂತ ನಾವು ಹೇಳಿಲ್ಲ. But every last year one year ನಾ ಟೈಮ್ ಕೊಟ್ಟಿದ್ದೆ ಪೇರೆಂಟ್ಸ್ ಎಲ್ಲರಿಗೆ. One year we are going to hike the next year we are going to hike the fees.
ಮತ್ತೊಂದು ಮ್ಯಾಮ್, ಲಾಸ್ಟ್ ಇಯರ್ ನೀವು ಡೊನೇಷನ್ ತಗೊಂಡಿರಂತ, ಈ ವರ್ಷ ಡೊನೇಷನ್ ಇಲ್ಲ, Only fees ಅಂತ.
No donation. Yes, only fees.
ಹೆಂಗೆ ಏನು ನಿಮ್ಮ plan change?
Why? Because I have not like that process of.
Bureau report Malik Nadaf, Janata Times seven, Belagavi.